ಕುಮಾರಣ್ಣನ ಮಗ ಇಲ್ಲಿ ನಿಂತ್ರೆ ಮತ್ತೆ ಮುಖ್ಯಮಂತ್ರಿ ಅವರು ಆಗ್ತಾರೆ. ನಮ್ಮ ಚನ್ನಪಟ್ಟಣ ಕ್ಷೇತ್ರದಲ್ಲಿ ನಿಲ್ಲಿಸಿ ನಿಖಿಲ್ ಕುಮಾರಸ್ವಾಮಿ ಅವ್ರನ್ನ ಗೆಲ್ತಾರೆ ಅವರು. ಕನಕಪುರ ಕ್ಷೇತ್ರದಲ್ಲಿ ಗೆದ್ದ ಮೇಲೆ ಚನ್ನಪಟ್ಟಣಕ್ಕೆ ಯಾಕೆ ಬರ್ಬೇಕು ಸರ್ ಅವರು? ಇದು ನಮ್ಮನ್ನ ಅಲ್ಲೊಂದ್ಸಲ ಗೆದ್ಬಿಟ್ಟು ಇಲ್ಲೊಂದ್ಸಲ ಕೊಡ್ತಾರ? ದೇವೇಗೌಡರು ಮಾಡಿದಂತ ದಾನ ಧರ್ಮದಿಂದ ಅವ್ರ ಮನೆ ಕುಡಿ ಬೆಳೀತದ. ಹೌದು ಸರ್, ನಿಖಿಲ್ ನಿಲ್ಸಿ ಸರ್, ಸಿಎಂ ಆಗ್ತಾರೆ ಅವರು. ಸರ್, ಯಾವ ಸಮುದಾಯ ಸಮುದಾಯ ಲೆಕ್ಕ ಇಲ್ಲ, ಈಗ ಎಲ್ಲಾ ಜಾತಿಯವರು ಓಟ್ ಹಾಕ್ತಾರೆ. ಪ್ರಾದೇಶಿಕ ಪಕ್ಷ ಕಟ್ಟಬೇಕಾದ್ರೆ ತಾಕತ್ತಿರ್ಬೇಕು. ಬೇರೆಯವ್ರ ಹೆಸರಲ್ಲಿ ಹಂಗಲ್ಲಿ ಬದುಕ್ತವ್ರು ಅವರು. ಪ್ರಾದೇಶಿಕ ಪಕ್ಷ ಕಟ್ಟಿ ಬಂದಿರ್ತಾರಲ್ಲ ಇವರು ರೇ ಗಂಡಸರು ಈ ರಾಜ್ಯದಲ್ಲಿ, ಅವರು ಗಂಡಸರು, ದೇವೇಗೌಡರು ಮನೆಯವರು ಗಂಡಸರು. ನಿಲ್ಸಿ ಸರ್, ನಿಖಿಲ್ ಗೆಲ್ದಾರೆ ಕೇಳ, ನಿಖಿಲ್ ಗೆಲ್ತಾರೆ. ಯಾಕೆಂದ್ರೆ ಈಗ ಭಾರಿ ಕೈಗಾರಿಕೆ ಬಂದ್ರೆ ಇಡೀ ಫ್ಯಾಕ್ಟ್ರಿಗಳೆಲ್ಲ ನಿಂತೋಗವಲ್ಲ, ಆ ನಿಂತವ್ರಿಗೆಲ್ಲ ಮರುಚಾಲನೆ ಕೊಟ್ಟಿದ್ದಾರೆ. ಈಗ ನೋಡಿ, ನೀವು 6 ತಿಂಗಳು ಟೈಮ್ ಕೊಡಿ, ಎಲ್ಲರಿಗೂ ಕೆಲಸ, ಎಲ್ಲ ಮನೆ ಮನೆಗೆ ಉದ್ಯೋಗ ಕೊಡ್ತಾರೆ ನೋಡಿ. ಈ ರಾಜ್ಯದ ಮಾನ್ಯ ಮುಖ್ಯಮಂತ್ರಿಗಳಾಗಿ ಯಾರು ಕುಮಾರಣ್ಣ, ಈ ದೇಶದ ಉಕ್ಕು ಮತ್ತು ಭಾರಿ ಕೈಗಾರಿಕೆ ಮಂತ್ರಿಗಳಾಗಿ ಈ ದೇಶದಲ್ಲಿ ಹೆಸರು ಮಾಡಿರುವಂಥ ಕೇವಲ ಒಂದೇ ತಿಂಗಳಲ್ಲಿ ಕುಮಾರಣ್ಣ. ಅದೇ ರೀತಿ ದೇವೇಗೌಡರು ಈ ಕ್ಷೇತ್ರ ರಾಮನಗರ ಕ್ಷೇತ್ರ ಬಿಟ್ಟು ಅವರು ಪ್ರಧಾನಿಯಾಗಿ, ಮುಖ್ಯಮಂತ್ರಿಯಾಗಿ, ಪ್ರಧಾನಿಯಾಗಿ, ಮತ್ತು ಅವ್ರ ಮಗ ಮುಖ್ಯಮಂತ್ರಿಯಾಗಿ, ಅದೇ ರೀತಿ ಕುಮಾರಣ್ಣನ ಮಗ ಇಲ್ಲಿ ನಿಂತರೆ ಮತ್ತೆ ಮುಖ್ಯಮಂತ್ರಿ ಅವರು ಆಗ್ತಾರೆ. ಕೊಡಿ ಮೂರನೇ ಬಾರಿ ಮುಖ್ಯಮಂತ್ರಿ. ಯಾಕೆ ಗೊತ್ತಾ? ದೇವೇಗೌಡರು ಮಾಡಿದಂಥ ದಾನ ಧರ್ಮದಿಂದ Kumaranna central minister, this is Nikhil Kumaraswamy ಅವರು ನೆಕ್ಸ್ಟ್ ಈ ರಾಜ್ಯದಲ್ಲಿ ಮುಖ್ಯಮಂತ್ರಿ ಆಗ್ತಾರೆ. ಈ ಕ್ಷೇತ್ರದಲ್ಲಿ ನಿಂತ್ರೆ, ನಮ್ಮ ಚನ್ನಪಟ್ಟಣ ಕ್ಷೇತ್ರದಲ್ಲಿ ನಿಲ್ಲಿಸಿ ನಿಖಿಲ್ ಕುಮಾರಸ್ವಾಮಿ ಅವ್ರನ್ನ ಗೆಲ್ತಾರೆ ಅವರು. ಅದು ಬೇರೆ ರೀತಿ ಆಯ್ತು. ಇದೇ ಈ ರೀತಿ ಯೂತ್ಸ್ ಇದೆಯಲ್ಲ, ಯೂತ್ಸ್ ಇವತ್ತೆಲ್ಲ ಇದಿತ್ತಿದ್ದಾರೆ, ಕೆಚ್ಚಿದೆ. ಕೊಡಿ ನಿಖಿಲ್ ಕುಮಾರಸ್ವಾಮಿ ಅವರಿಗೆ. ಅದು ಬೇರೆ ರೀತಿ ಆಯ್ತು. ಯಾಕಾಯ್ತು ಅಂತಂದ್ರೆ ನೆಕ್ಸ್ಟ್ ಹೋದ್ಸಲ ಅವರ ಯಾರು ಅವರ ಸಚಿವ ಸಂಪುಟದ ಎಲ್ಲಿ ಹೊಂದಾಣಿಕೆ, ರಾಜಕೀಯ ಹೊಂದಾಣಿಕೆ ಐತಲ್ಲ, ಕಾಂಗ್ರೆಸ್ನವ್ರ ಜೊತೆ ಹೋಗಿದ್ರಲ್ಲ, ಅವರ ತಿಕ್ಕೆ ಬತ್ತಿ ಇಟ್ಟು ಯಾರಿಗೆ? ಕುಮಾರಣ್ಣಂಗೆ. ಅದಕ್ಕೆ ಮಗನ ಸೋಲ್ಸಿದ್ರು ಬೇಕು ಅಂತ, ಮಗ ಕುಡಿ ಬೆಳಿತಾನೆ ಅಂತ ಹೇಳಿ ಅವ್ರಿಗೆ ಹಸಿವೆ ತಡಿಲಾರ್ದನೆ ಸೋಲ್ಸಿದ್ರು. ಕಾರ್ಯಕರ್ತರು, ನಿಷ್ಠಾವಂತ ಮತದಾರರು ವೋಟ್ ಮಾಡಿದ್ದಾರೆ ಸರ್. ಸೋಲಿಸ್ದವ್ರು ಯಾರು? ನಾವಲ್ಲ, ನಾಯಕರುಗಳು ಸೋಲಿಸಿದವರು, ಕಾಂಗ್ರೆಸ್ ನಾಯಕರುಗಳು ಸೋಲಿಸಿದವರು. ರಾಮನಗರನು ಅದೇ ರೀತಿ ಮಾಡಿದ್ರು. ಯಾಕೆ ಮಾಡಿ ಏನ್ ಮಾಡಿದ್ರು ಗೊತ್ತಾ? ಈ ಪಕ್ಕದ ಕ್ಷೇತ್ರದಲ್ಲಿ ಒಬ್ಬ ಸ್ನೇಹಿತನ ಮಾಡ್ಕೊಂಡ್ರು ಕುಮಾರಣ್ಣ, ಇಂಚರ ಬಗನಿಗೂಟ ಬಿಟ್ಟ. ಯಾರು ಪಕ್ಕದ ಕ್ಷೇತ್ರದವನು, ಅವ್ನ ಹೆಸರು ಹೇಳಲ್ಲ ನಾನು, ಅವನು ಯಾವನ ಹೆಸರು ಹೇಳಲ್ಲ ನಾನು. ಕುಮಾರಣ್ಣ ಜೊತೆ ಹೆಗಲ ಮೇಲೆ ಕೈ ಹಾಕೊಂಡು ಅವ್ನು ಒಂದೇ ಸಲ 2008ರಲ್ಲಿ ಒಂದೇ ಸಲ ಕರೆಕ್ಟಾಗಿ ಗೆದ್ದಿರೋದು ಆ ವ್ಯಕ್ತಿ. ಇವ ಒಬ್ಬ ಬಾಜುದಾರ. ಇವತ್ತು ಕುಮಾರಣ್ಣ ಎಂಥವ್ರನ್ನೂ, ಎಂಥ ವಿರೋಧ ಪಕ್ಷದವ್ರನ್ನೂ ಕರೆಕ್ಟಾಗಿ ಅಣ್ಣ ಅಣ್ಣ ಅಂತಿದ್ದವ್ರನ್ನ ಅಣ್ಣ ಅಂತ ಮಾಡ್ಬಿಟ್ಟ. ನಿಲ್ಸಿ ಸರ್, ನಿಖಿಲ್ ಗೆಲ್ದಾರೆ ಕೇಳ, ನಿಖಿಲ್ ಗೆಲ್ತಾರೆ. ಯಾಕೆಂದ್ರೆ ಈಗ ಭಾರಿ ಕೈಗಾರಿಕೆ ಮಂತ್ರಿ ಇಡೀ ಫ್ಯಾಕ್ಟ್ರಿಗಳೆಲ್ಲ ನಿಂತೋಗವಲ್ಲ, ಆ ನಿಂತವ್ರಿಗೆಲ್ಲ ಮರುಚಾಲನೆ ಕೊಟ್ಟಿದ್ದಾರೆ. ಈಗ ನೋಡಿ, ನೀವು 6 ತಿಂಗಳು ಟೈಮ್ ಕೊಡಿ, ಎಲ್ಲರಿಗೂ ಕೆಲಸ, ಎಲ್ಲ ಮನೆ ಮನೆಗೆ ಉದ್ಯೋಗ ಕೊಡ್ತಾರೆ ನೋಡಿ. ನಿಲ್ಲಿ ಬಿಡಿ, ಅವ್ರು 10 ಸಲ ನಿಂತು ಆ ಕ್ಷೇತ್ರದಲ್ಲೇ ಮಾಡಿಲ್ಲ ಯಪ್ಪ, ದುಡ್ಡು ದುಡ್ಡು ಮಾಡಿಕೊಂಡು ಹಂಗ ಕನಕಪುರ ಕ್ಷೇತ್ರದಲ್ಲಿ ಗೆದ್ದ ಮೇಲೆ ಚನ್ನಪಟ್ಟಣಕ್ಕೆ ಯಾಕೆ ಬರ್ಬೇಕು ಸರ್ ಅವರು? ಮಾಡ್ಕೊಳ್ಳಿ ಬಿಡಿ ಸರ್, ಅವ್ರು ಮಾಡ್ಕೊಳ್ಳಿ, ಅವ್ರ ಪಾಡು ಅವ್ರು ಮಾಡ್ಕೊಳ್ಳಿ. ಇದು ನಮ್ಮನೆ, ಇದು ನಮ್ಮನೆ. ಅಲ್ಲೊಂದ್ಸಲ ಗೆದ್ಬಿಟ್ಟು ಇಲ್ಲೊಂದ್ಸಲ ಕೊಡ್ತಾರಾ? ಕುಮಾರಣ್ಣನ ಮಗ ಗೆಲ್ಲೆ ಮತ್ತೆ ಸಿಎಂ ಆಗ್ಲ ಕೇಳೋ ಮೂರನೇ ಬಾರಿ. ಯಾಕೆ ಅಂದ್ರೆ ದೇವೇಗೌಡರು ಮಾಡಿದಂಥ ದಾನ ಧರ್ಮದಿಂದ ಅವ್ರ ಮನೆ ಕುಡಿ ಬೆಳೀತದೆ, ಅವ್ರ ಮನೆ ಕುಡಿ ಬೆಳೀತದೆ. ಈ ರಾಜ್ಯದ ಮುಖ್ಯಮಂತ್ರಿ ಆಗ್ತಾರೆ. ರಾಜ್ಯದ ರೈತರ ಹಾಗೂ ಎಲ್ಲ ವರ್ಗದ ಜನರನ್ನ ಹಣ ಕಿಂಗ್ ಯುವಕ ನೆಕ್ಕೇಲ್ ಗೆಲ್ತಾರೆ. ಅವ್ರ ವಯಸ್ಸಾಯ್ತು ಬಿಡಿ, ಅವ್ರಿಗೆ ವಯಸ್ಸಾಯ್ತು ಅವ್ರಿಗೆ. ನೀವು ಹೇಳಿದ್ರಲ್ಲ ಯಾರು DK DK ಅಂತ, ಅವ್ರ ಹೆಸರು ನಾವು ಹೇಳಲ್ಲ ಸರ್. ಹೌದು ಸರ್, ನಿಖಿಲ್ ನಿಲ್ಸಿ ಸರ್, ಸಿಎಂ ಆಗ್ತಾರೆ ಅವರು ಸರ್. ಯಾವ ಸಮುದಾಯವರಲ್ಲಿ ಸಮುದಾಯ ಲೆಕ್ಕ ಇಲ್ಲ, ಈಗ ಎಲ್ಲ ಜಾತಿಯವರು ಓಟ್ ಹಾಕ್ತಾರೆ. ನಿಖಿಲ್ ಕುಮಾರಸ್ವಾಮಿಗೆ ಹಾಕಿದ್ರೆ ನೆಕ್ಸ್ಟ್ ಯುವಕರಿಗೆ ಎಲ್ಕ ಕೆಲಸ, ಮನೆ ಮನೆಗೆ ಉದ್ಯೋಗ. ಖಂಡಿತ ಸರ್, ಖಂಡಿತ ಖಂಡಿತ. ಯಾಕೆ ಹಿಟ್ಟಾಕ್ತವ್ರ ಮನೆ ಅದು, ಅನ್ನ ಹಾಕ್ತದ ಮನೆ ಅದು. ದೇವೇಗೌಡರ ಮನೆ ಅನ್ನ ಹಾಕಿದ ಮನೆ, ಯಾರು ಕನ್ನ ಹಾಕಲ್ಲ. ಅವ್ರ ಹೆಸರು ಯಾವ ದೇಶದವರಾಗಲಿ ಯಾವ ಹಾಸನದವರೇ ಆಗಲಿ ಇಲ್ಲಿ ಓಟ್ ಹಾಕ್ತಾರೆ. ಪ್ರಾದೇಶಿಕ ಪಕ್ಷ ಕಟ್ಟಬೇಕಾದ್ರೆ ತಾಕತ್ತಿರಬೇಕು. ಬೇರೆಯವ್ರ ಹೆಸರಲ್ಲಿ ಹಂಗಲ್ಲಿ ಬದುಕ್ತವ್ರು ಅವರು. ಪ್ರಾದೇಶಿಕ ಪಕ್ಷ ಕಟ್ಟಿ ಬಂದಿರ್ತಾರಲ್ಲ ಇವರು ರೇ ಗಂಡಸರು ಈ ರಾಜ್ಯದಲ್ಲಿ, ಅವರು ಗಂಡಸರು, ದೇವೇಗೌಡರ ಮನೆಯವರು ಗಂಡಸರು. ಅದೇ ತರ ಮರಿ ಮಗ ಹುಟ್ಟಿದಾನೆ, ಅವನು ಹುಲಿ ಆಯ್ತಾನೆ. ನಿಖಿಲ್ ಕುಮಾರಸ್ವಾಮಿ ಹಾಕ್ಲೆ ಸೋತ್ರನೆ ಅವ್ರಿಗೆ ಕೆಣ ಹೊಡೋದು. ಜನರ ಕಷ್ಟ ಅರ್ಥ ಆಗ್ಬೇಕಾದ್ರೆ ಗೆಲ್ತಾರೆ ರೇ, ಸೋತವನೇ ಗೆಲ್ಲೋನು. ಅಣ್ಣ ಗೆಲ್ಲಿಸ್ತೀವಣ, ದೇವರು ಭಗವಂತ ನೋಡೋಣ. ಕುಮಾರಣ್ಣ ಕೇಂದ್ರದಲ್ಲಿ ಭಾರಿ ಕೈಗಾರಿಕೆ ಮಂತ್ರಿ ಆಯ್ತಾರೆ ಅಂತ ಯಾರು ಕನಸು ಮನಸ್ಸಲ್ಲೂ ಇರಲಿಲ್ಲ. ದೇವೇಗೌಡರ ಮಗನನ್ನ ಕರೆತಂದವರು ಅಮಿತ್ ಶಾ ಹಾಗೂ ನರೇಂದ್ರ ಮೋದಿ ಅವರು. ನೀನು ನಿಂತ್ಕೊಳ್ಳಪ್ಪ ಮಂಡ್ಯದಲ್ಲಿ, ನೀನು ಹೇಳ್ದಂಗೆ ನಾನು ಕೇಳ್ತೀನಿ ಅನ್ನೋದಕ್ಕೆ ಇಲ್ಲಿ ಬಿಟ್ಟು ಕ್ಷೇತ್ರ ಬಿಟ್ಟು ಹೋದದ್ದು. ಅವ್ರು ಹೇಳೋದಕ್ಕೆ ಹೋದದ್ದು ಅವರು. ಕುಮಾರಣ್ಣಗೆ ಈ ಕ್ಷೇತ್ರ ಬಿಟ್ಟು ಹೋಗೋಕೆ ಇಷ್ಟ ಇರಲಿಲ್ಲ. ಯಾಕೆ ಆಯ್ತಪ್ಪ ನೀನು ಹೇಳ್ದಂಗೆ ಕೇಳ್ತೀನಿ ಅನ್ನೋದು, ಅದಕ್ಕೆ ಅವ್ರು ಕೇಳ್ತಾ ಇರೋದು. ನಿಖಿಲ್ ಅವ್ರಿಗೆ ಆಯಿತು ನೀವು ಹೇಳ್ದಂಗೆ ನಾನು ಕೇಳ್ತೀನಿ ಕೊಡಿ ಅಂತ ಕೇಳ್ತಾವ್ರು ಅವರು. ನಾವು ಯೋಗೇಶ್ವರ್ ಅವರ ದ್ವೇಷ ಇಲ್ಲ, ಅವರಾರು ನಿಂತ್ಕೊಳ್ಳಿ JDS ಇಂದ, ನಿಖಿಲ್ ಯಾರು ನಿಂತ್ಕೊಳ್ಳಿ, ನಾವು JDSಗೆ ಓಟ್ ಹಾಕ್ತೀವಿ, ನಾವು ಹಾಕಿಸ್ತೀವಿ.
ಇದು ಮಾನವೀಯ ಸಂದೇಶದ ಜನವಾಹಿನಿ.